ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಹಿತವಾದ ಸಿಹಿ ಜ್ವಾಲೆ ಎನ್ನುವ ಕಥೆಯ ಮುಂದುವರೆದ ಭಾಗವಿದು. ಗಾಯವಾಗಿದ್ದ ಕೈಗೆ ನೀರು ಹಿಡಿಯುತ್ತಿದ್ದ ಶೌರ್ಯನನ್ನು ನೋಡುತ್ತಾ, ನಾನು ಬ್ಯಾಂಡೇಜ್ ಮಾಡ್ತೀನಿ ಬಾ ಎಂದವಳು ಮುಂದಡಿ ಇಟ್ಟ ಕೂಡಲೇ ಒಡೆದ ಗಾಜಿನ ತುಂಡು ಅವಳ ಕಾಲಿಗೆ ಹೊಕ್ಕಲು ಅಮ್ಮ ಎಂದು ಕೂಗುತ್ತಾಳೆ ಐಕ್ಯ. ತಕ್ಷಣ ಅವಳ ಕಾಲನ್ನು ನೋಡಿದವನು, ಕಣ್ಣೆಲ್ಲಿದೆ ನಿಂದು ಎಂದು ಕೋಪದಲ್ಲಿ ಗುರಾಯಿಸಲು, ಎಲ್ಲ ನಿನ್ನಿಂದಲೇ ಆಗಿದ್ದು ಎಂದವಳು ಕುಂಟುತ್ತಾ ಅಲ್ಲಿಂದ ನಡೆಯಲು ನೋಡಿದಾಗ ಅವಳ ಎದುರು ಕುಕ್ಕರುಗಾಲಿನಲ್ಲಿ ಕುಳಿತ ಶೌರ್ಯ ಅವಳ ಅಂಗಾಲಿಗೆ ಅಂಟಿದ್ದ ಗಾಜಿನ ತುಂಡನ್ನು ತೆಗೆದು ಅವಳನ್ನು ತೋಳಿಗೆ ತೆಗೆದುಕೊಂಡು ಹೋಗಿ ಬೆಡ್ ಮೇಲೆ ಕೂರಿಸಿ ಫಸ್ಟ್ ಏಡ್ ಬಾಕ್ಸ್ ತಂದು ಅವಳೆದುರು ಇಟ್ಟು ಇದುವರೆಗೂ ಬ್ಲೌಸ್ ಮತ್ತು ಪೆಟಿಕೋಟ್ನಲ್ಲೇ ಇದ್ದ ಹೆಣ್ಣಿನ ಮೇಲೆ ಅವಳ ಸೀರೆಯನ್ನು ಹೊದೆಸುತ್ತಾನೆ. ಆಗ ಅವನನ್ನೇ ನೋಡುವ ಐಕ್ಯ, ಬಾ ಮೊದಲು ನಿಂಗೆ ಫಸ್ಟ್ ಏಡ್ ಮಾಡ್ತೀನಿ ಎಂದರೂ ಮುಖದ ಬಿಗಿಯನ್ನು ಸಡಿಲ ಮಾಡದ ಶೌರ್ಯ ಮುಖವನ್ನು ಪಕ್ಕಕ್ಕೆ ಹಾಕಿದರೆ, ಹೇ ಕೇಡಿ, ನಿನ್ನನ್ನೇ ಕರಿತಾ ಇದ್ದೀನಿ ಬಾಗುರು ಎಂದವಳು ಅವನ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡರೆ ತಕ್ಷಣ ಮುಖವನ್ನು ಪಕ್ಕಕ್ಕೆ ಹಾಕುವ ಶೌರ್ಯ ತಾನೇ ಹತ್ತಿಯ ತುಂಡು ತೆಗೆಯಲು, ಬಾಯೊಳಗೆ ಏನಿಟ್ಕೊಂಡಿದೀಯಾ, ಮಾತಾಡೋಕೆ ಕಷ್ಟನಾ? ಈಗ ಮೊದಲು ನಾನು ನನ್ನ ಕಾಲಿಗೆ ಚಿಕಿತ್ಸೆ ಮಾಡ್ಕೋಬೇಕು ಅಂತ ಹೀಗೆ ಇಂಡೈರೆಕ್ಟಾಗಿ ಹೇಳ್ತಾ ಇದೀಯಾ ಎಂದು ಪ್ರಶ್ನಿಸಿದರೂ ಅವಳಿಗೆ ಉತ್ತರಿಸಲಿಲ್ಲ ಶೌರ್ಯ. ಸರಿ ಬಿಡು ಎಂದವಳು ಮೊದಲು ತನ್ನ ಕಾಲಿಗೆ ಪುಟ್ಟ ಬ್ಯಾಂಡೇಜ್ ಕಟ್ಟಿ ನಂತರ ಶೌರ್ಯನ ಅಂಗೈ ಮತ್ತು ತೋಳಿಗೆ ಔಷಧಿ ಹಚ್ಚುತ್ತಾ, ಸಾರಿ ಆಯ್ತಾ ಎಂದು ರಾಗವೆಳೆದರೆ ಅವಳ ಸಾರಿಗೂ ತನಗೂ ಸಂಬಂಧವೇ ಇಲ್ಲವೇನೋ ಎನ್ನುವಂತೆ ಸುಮ್ಮನಿದ್ದ ಶೌರ್ಯನೆದುರು ಕಿವಿ ಹಿಡಿದು ನಿಂತ ಐಕ್ಯ, ಹೇ ಕೇಡಿ, ರಿಯಲಿ ಸಾರಿ ಆಯ್ತಾ? ನಾನು ನಿನ್ನ ನಡತೆಯ ಬಗ್ಗೆ ಮಾತಾಡಬಾರ್ದಿತ್ತು ಅಲ್ವಾ? ಆದ್ರೇನು ಮಾಡಲಿ, ಇಷ್ಟು ದಿನಗಳಿಂದ ನನ್ನ ಮನದಲ್ಲಿ ಈ ಪ್ರಶ್ನೆ ಕೊರೆಯುತ್ತಿತ್ತು, ಅದಕ್ಕೆ ಬಾಯಿ ಬಿಟ್ಟು ಕೇಳಿಬಿಟ್ಟೆ. ಬಟ್ ಈಗ ಮನಸ್ಸಿಗೆ ಒಂಥರ ರಿಲ್ಯಾಕ್ಸ್ ಆಗ್ತಿದೆ ಎನ್ನುತ್ತಾಳೆ. ಆದರೂ ಸುಮ್ಮನೆ ಮೇಲೆದ್ದವನು ಒದ್ದೆಯಾದ ಪ್ಯಾಂಟ್ ಬದಲಿಸಲು ಹೋಗುವಾಗ ಒಂದು ಕೈಯಲ್ಲಿ ಯಾಕಿಷ್ಟು ಕಷ್ಟಪಡಬೇಕು, ಬಾ ನಾನೇ ಹೆಲ್ಪ್ ಮಾಡ್ತೀನಿ ಎನ್ನುವ ಐಕ್ಯ ಟವಲ್ ತೆಗೆದುಕೊಂಡು ಅವನ ಬಳಿ ಹೋದರೆ ಒಮ್ಮೆಲೆ ಅವಳಿಂದ ಟವಲ್ ಕಸಿದ ಶೌರ್ಯ ನೋ thanks ಎನ್ನಲು, ನೋ thanks correct, ಗಂಡ ಹೆಂಡತಿಯ ನಡುವೆ thanks ಮತ್ತು ಸಾರಿ ಯಾವುದೂ ಇರಬಾರ್ದು ಅಂತಾರೆ ಎಂದವಳು ತಾನೇ ಅವನ ಮೈಯೊರೆಸಿ ಪ್ಯಾಂಟ್ಗೆ ಕೈ ಹಾಕಿದಾಗ ಶೌರ್ಯ ಅವಳನ್ನೇ ನೋಡಲು, ಈಗ ಬೇಡ ಅನ್ನಲ್ವಾ, ಸುಮ್ಮನೆ ನಿಂತಿದ್ದೀಯಾ, ನಿನ್ನನ್ನು ಸುಮ್ಮನೆ ಕೇಳಿ ಅಂತೀನ ಹೇಳು ಎಂದು ನಕ್ಕರು ಮುಜುಗರದ ನಡುವೆಯೇ ಅವನ ಬಟ್ಟೆ ಬದಲಾಯಿಸಲು ಸಹಾಯ ಮಾಡುತ್ತಾಳೆ ಐಕ್ಯ. ಈ ವಿಚಾರದಲ್ಲಿ ಹೆಚ್ಚು ಕಾಡದ ಶೌರ್ಯ ಅವಳಿಗೆ ಹೆಚ್ಚು ಮುಜುಗರವಾಗುವಂತೆ ನಡೆದುಕೊಳ್ಳಲಿಲ್ಲ. ಹಾಗಂತ ಅವಳೊಡನೆ ಮಾತನಾಡುವ ಧಾರಾಳತನವನ್ನು ಕೂಡ ತೋರಲಿಲ್ಲ. ಅವನಿಗೆ ಬೆನ್ನು ಹಾಕಿ ಬೇಗ ಬೇಗ ಸೀರೆ ಉಟ್ಟ ಐಕ್ಯ, ಶೌರ್ಯ, ನಾನಿಷ್ಟು ಕ್ಷಮೆ ಕೇಳುವಾಗಲೂ ನೀನು ಹೀಗೆ ಸುಮ್ಮನೆ ಇದೆಯಾ? ಒಂದು ಸಲ ನನಗೆ ಕ್ಷಮೆ ಕೊಟ್ಟು ಬಿಡು, ಇನ್ಯಾವತ್ತೂ ಈ ರೀತಿಯ ಮಾತುಗಳನ್ನಾಡುವುದಿಲ್ಲ. ನಾನೇನು ಬಾಯಿ ತಪ್ಪಿ ಈ ರೀತಿ ಮಾತಾಡಿದೆ ಅಂತ ಹೇಳ್ತಿಲ್ಲ, ಉದ್ದೇಶಪೂರ್ವಕವಾಗಿಯೇ ಹೇಳಿದ್ದು, ಅದಕ್ಕಾಗಿಯೇ ನಿನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಲ್ಲ, ಒಂದು ಕ್ಷಮೆ ಕೊಟ್ಟು ಬಿಟ್ಟರೆ ನಿನ್ನ ಗಂಟೆನೂ ಕಡಿಮೆ ಆಗುತ್ತೆ.
ಎಂದು ಮತ್ತೆ ಮತ್ತೆ ಮನವಿ ಮಾಡಿದರೂ ಅವಳಿಗೆ ಕ್ಷಮೆ ಕೊಡದ ಶೌರ್ಯ ಅಲ್ಲಿಂದ ಎದ್ದು ಸೀದಾ ಕೆಳಗೆ ಹೋಗುವಾಗ ಸಪ್ಪೆ ಮೊರೆ ಹಾಕಿಕೊಂಡೇ ತಾನೂ ಕೂಡ ಅವನ ಹಿಂದೆಯೇ ಹೋಗುವ ಹೆಣ್ಣು ನಡೆಯಲಾಗದೆ ಅಮ್ಮ ಎಂದು ಕಿರುಚಲು ಮರಳಿ ಬಂದವನು ತನ್ನ ಕೈಪಟ್ಟಿ ಬಿಚ್ಚಲು ನೋಡುವಾಗ, ಅದರ ಅಗತ್ಯವೇನಿಲ್ಲ, ನೀನು ಕೈಪಟ್ಟಿ ಬಿಚ್ಚಿ ನನ್ನನ್ನು ಎತ್ತಿಕೊಂಡು ನಡೆದರೆ ಮತ್ತೆ ಕೈ ನೋವು ಜಾಸ್ತಿಯಾಗುತ್ತೆ, ಅದರ ಬದಲು ನೀನು ನನಗೆ ಆಸರೆ ಕೊಡು, ನಾನು ನಿನಗೆ ಆಸರೆ ಕೊಡ್ತೀನಿ ಎಂದವಳು ಅವನ ಎಡಗಡೆ ನಿಂತು ಅವನ ನಡುವನ್ನು ಬಳಸಿದರೆ ಪ್ರತಿಯಾಗಿ ಅವಳ ನಡುವನ್ನು ಬಳಸಿದ ಶೌರ್ಯ ಅವಳಿಗೆ ಒಂದೇ ಒಂದು ಹೆಜ್ಜೆಯನ್ನು ಇಡಲು ಬಿಡಲಿಲ್ಲ. ಬದಲಾಗಿ ಎಡಗೈಯಲ್ಲಿ ಅವಳನ್ನು ಹಾಗೆ ಎತ್ತಿಕೊಂಡೇ ಕೆಳಗೆ ಕರೆದುಕೊಂಡು ಹೋಗುತ್ತಾನೆ. ನನ್ನ ಗಂಡ ತುಂಬ ಶಕ್ತಿವಂತ ಎಂದು ಅವನನ್ನು ಅವನೆದುರೇ ಹೊಗಳಿದ ಐಕ್ಯ ಫ್ರಿಡ್ಜ್ನಲ್ಲಿದ್ದ ಐಸ್ ಕ್ರೀಮ್ ತೆಗೆದು ಅದಕ್ಕೊಂದಷ್ಟು ಹಣ್ಣುಗಳನ್ನೆಲ್ಲ ಕತ್ತರಿಸಿ ಹಾಕಿ ಅವನಿಗೆ ತಿನ್ನಲು ಕೊಟ್ಟರೆ ಮುಖವನ್ನು ಪಕ್ಕಕ್ಕೆ ತಿರುಗಿಸುತ್ತಾನೆ ಶೌರ್ಯ. ಅಟ್ಲೀಸ್ಟ್ ಬಾಯಿ ಬಿಟ್ಟು ನೀನೇ ತಿನ್ಸು ಅಂತಲಾದರೂ ಹೇಳು ಕೇಡಿ ಎಂದ ಹೆಣ್ಣು ಈ ಬಾರಿ ಯಾವೊಂದು ಸೂಚನೆ ಕೊಡದೆ ಅವನ ಮಡಿಲಲ್ಲಿ ಕುಳಿತರೆ ಆಶ್ಚರ್ಯದಿಂದ ನೋಡುವ ಶೌರ್ಯ ಅವಳನ್ನು ಎಬ್ಬಿಸುವ ಪ್ರಯತ್ನ ಮಾಡುವಾಗ, ನೀನು ಎಷ್ಟೇ ಎಬ್ಬಿಸಿದ್ರೂ ನಾನು ಏಳಲ್ಲ, ನನ್ನ ಗಂಡನ ಮಡಿಲ ಮೇಲೆ ಕೂರುವ ಎಲ್ಲ ರೈಟ್ಸ್ ಇದೆ ನನಗೆ, ಬೇಕಾದರೆ ನೀನು ಕೂತ್ಕೋ ಎಂದವಳು ಹಾಗೆ ಕುಳಿತಂತೆಯೇ ಅವನ ಬಾಯಿಯ ಎದುರು ಐಸ್ ಕ್ರೀಮ್ನ ಸ್ಪೂನ್ ಹಿಡಿಯುತ್ತಾಳೆ. ಇನ್ನು ಮುಖದ ಮೇಲೆ ಕೋಪದ ಸೋಗನ್ನೇ ಹಾಕಿದವನು ಬಾಯಿ ತೆರೆಯದೆ ಹೋದಾಗ ಶೌರ್ಯ ಎಂದು ಮೃದುವಾಗಿ ಕರೆದವಳು ಅವನು ತನ್ನತ್ತ ನೋಡಿದಾಗ ಅವನು ಕೇಳದೆಯೇ ಅವನ ಎರಡು ಕೆನ್ನೆಗೆ ಎರಡು ಮುತ್ತಿಟ್ಟು ಈಗಲಾದರೂ ತಿನ್ನು ಪ್ಲೀಸ್ ಎಂದರೆ ಕೇಡಿ ಹುಡುಗ ಆಗ ಮೆಲ್ಲಗೆ ಬಾಯಿ ತೆರೆಯುತ್ತಾನೆ. ಅವನ ಈ ವರಸೆಗೆ ಮುದ್ದಾಗಿ ನಕ್ಕವಳು, ಕರ್ಮ ಕರ್ಮ, ಈ ಹುಡುಗನ ಬುದ್ಧಿ ಸರಿ ಇಲ್ಲಪ್ಪ, ಕೆನ್ನೆಗೆ ಮುತ್ತು ಕೊಟ್ಟರೆ ಬಾಯಿ ತೆರೆಯುವ ಈ ಗಂಡುಗೊಂಬೆ ಯಾರಿಗೆ ಬೇಕೋ ತೆಗೆದುಕೊಂಡು ಹೋಗಿ ಎನ್ನುತ್ತಲೇ ಐಸ್ ಕ್ರೀಮ್ ತಿನ್ನಿಸುತ್ತಾಳೆ. ಆದರೆ ಕಳ್ಳ ಶೌರ್ಯ ಎಷ್ಟು ಬುದ್ಧಿವಂತನೆಂದರೆ ಬಾಯಿ ಬಿಟ್ಟು ನೀನು ಕೂಡ ಇದರಲ್ಲೇ ತಿನ್ನು ಅಥವಾ ಇಬ್ಬರು ಒಂದನ್ನೇ ಶೇರ್ ಮಾಡೋಣ ಅನ್ನದೇ ಒಂದು ಸ್ಪೂನ್ ತಾನು ತಿಂದು ತಾನು ತಿಂದ ನಂತರ ಮತ್ತೊಂದು ಸ್ಪೂನ್ ಅವಳೇ ತಿನ್ನಲಿ ಎನ್ನುವಂತೆ ಮುಖವನ್ನು ಪಕ್ಕಕ್ಕೆ ಹಾಕುತ್ತಿದ್ದ. ಅವನ ಈ ನಡೆಯನ್ನು ಅರ್ಥ ಮಾಡಿಕೊಂಡ ಐಕ್ಯ ಇದನ್ನಾದರೂ ಬಾಯಿ ಬಿಟ್ಟು ಹೇಳು ಗುರು ಎನ್ನುತ್ತಾ ಒಂದರಲ್ಲೇ ತಿನ್ನುತ್ತಿದ್ದಳು. ಆಗಲೂ ಶೌರ್ಯ ಹ್ಞೂ ಊಹು ಏನನ್ನೂ ಹೇಳಲಿಲ್ಲ. ಕಾಲು ನೋವಿದ್ದರೂ ಓಡಾಡಿಕೊಂಡೇ ರಾತ್ರಿಯ ಅಡುಗೆ ಮಾಡಿದ ಐಕ್ಯ ಈ ಬಾರಿಯೂ ಒಂದೇ ತಟ್ಟೆಯಲ್ಲಿ ಇಬ್ಬರಿಗೂ ಊಟ ಬಡಿಸುತ್ತಾಳೆ. ಈಗ ಯಾವುದೇ ತಕರಾರು ಮಾಡದೆ ಊಟ ಮಾಡಿದ ಶೌರ್ಯ ವಾಕಿಂಗ್ಗೆ ಬರಲಾರೆ ಎನ್ನುವಂತೆ ಕುಳಿತಲ್ಲಿಂದ ಅಲ್ಲಾಡದೆ ಹಠ ಹಿಡಿದಾಗ, ನೀನು ವಾಕಿಂಗ್ ಮಾಡಲೇಬೇಕು ಶೌರ್ಯ, ಆಗಲೇ ನಿನ್ನ ಬೆನ್ನಿನ ನೋವು ಕಮ್ಮಿಯಾಗೋದು, ಸುಮ್ಮನೆ ಬಾ ಎಂದು ಐಕ್ಯ ಅವನ ಕೈ ಹಿಡಿದಾಗ ಮಾತ್ರ ಬಾಯಿ ತೆರೆದು ಮೊದಲು ನಿನ್ನ ಗಾಯದ ನೋವು ಕಮ್ಮಿಯಾಗಲಿ ಎನ್ನುತ್ತಾನೆ. ಅಬ್ಬಾ, ಸದ್ಯ ಇಷ್ಟಾದರೂ ಮಾತನಾಡಿದ್ಯಲ್ಲ, ಅದೇ ನನಗೆ ದೊಡ್ಡ ವಿಚಾರ. ನನ್ನ ಕಾಲು ನೋವಿಗಿಂತ ನಿನ್ನ ಗಾಯವಾಸಿಯಾಗುವುದೇ ಮುಖ್ಯ, ಬಾ ಎಂದು ಬಲವಂತವಾಗಿ ಅವನನ್ನು ಗಾರ್ಡನ್ಗೆ ಕರೆದುಕೊಂಡು ಹೋಗುತ್ತಾಳೆ ಐಕ್ಯ.
ಕೈಗೆ ಕೈ ಬೆಸೆದು ನಡೆಯುವಾಗ ಐಕ್ಯ, ಶೌರ್ಯ, ಸಂಜೆ ನಾನಾಡಿದ ಮಾತುಗಳಿಗೆ ಮತ್ತೊಮ್ಮೆ ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ. ಇನ್ಯಾವತ್ತೂ ಆ ರೀತಿಯ ಮಾತುಗಳು ನನ್ನ ಬಾಯಿಂದ ಬರುವುದಿಲ್ಲ, ಕ್ಷಮಿಸಿಬಿಡು. ನಾವಿಬ್ಬರು ಮೊದಲಿನಂತೆ ಇರೋಣ. ನೀನು ಈ ರೀತಿ ಇದ್ದರೆ ನನಗೆ ಸಹಿಸೋಕೆ ಆಗಲ್ಲ ಎಂದಾಗ, ನನ್ನ ಕ್ಷಮೆ ನಿನಗೆ ಅಷ್ಟೊಂದು ಮುಖ್ಯನಾ ಐಕ್ಯ? ಎಷ್ಟೇ ಆಗಲಿ ಇನ್ನೊಂದು ತಿಂಗಳ ನಂತರ ನನ್ನಿಂದ ದೂರ ಹೋಗುವಳಲ್ವ ನೀನು, ಮತ್ತ್ಯಾಕೆ ಕ್ಷಮೆ ಎಂದು ಪ್ರಶ್ನಿಸುತ್ತಾನೆ ಶೌರ್ಯ. ಏನಂದೆ ನೀನು? ಐಕ್ಯ ಅಂತಾನಾ? ಇದುವರೆಗೂ ಹೆಂಡತಿ ಅಂತ ಕರಿತಾ ಇದ್ದವನು ಈಗ ಐಕ್ಯ ಎಂದು ಹೆಸರಿಡಿದು ಕರೆಯುತ್ತಿದ್ದೀಯಾ? ಏನು ಹೊಸ ವರಸೆನಾ? ಹಾಗಾದರೆ ಇನ್ಮೇಲೆ ನಾನು ನಿನಗೆ ಹೆಂಡತಿ ಅಲ್ವಾ ಎಂದು ಐಕ್ಯ ಪ್ರಶ್ನಿಸಿದಾಗ, ಇನ್ಮೇಲೆ ಹೆಂಡತಿ ಅಂತ ಕರೆಯೋದು ಬೇಡ ಅಂದ್ಕೊಂಡಿದ್ದೀನಿ, ಹಾಗಾಗಿ ಇನ್ಮುಂದೆ ಹೀಗೆ ನೀನು ಐಕ್ಯ, ಬರೀ ಐಕ್ಯ ಚಂದ್ರನ್, ನನ್ನ ಸಿನಿಮಾದ ನಾಯಕ ನಟಿ ಅಷ್ಟೇ, ಇಷ್ಟರಲ್ಲೇ ಇರಲಿ ಬಿಡು ನಮ್ಮ ಸಂಬಂಧ ಎಂದವನು ಮುಂದಿನ ಮಾತಿಗೂ ಅವಕಾಶ ಕೊಡದಂತೆ ಮನೆಯೊಳಗೆ ಹೋದರೆ ಅವನು ಹಾಗಂದದ್ದು ಆ ಹುಡುಗಿಗೆ ಬೇಸರವಾಗಿತ್ತು. ಕುಂಟಿಕೊಂಡೆ ಮನೆಯೊಳಗೆ ಹೋದವಳು ಅವನಿಗೊಂದು ಲೋಟ ಹಾಲು ಹಿಡಿದು ರೂಮಿಗೆ ಹೋಗುವ ಹೊತ್ತಿಗೆ ಅವಳಿಗೆ ಬೆಡ್ ಬಿಟ್ಟು ತಾನೇ ಸೋಫಾ ಮೇಲೆ ಮಲಗಿರುತ್ತಾನೆ ಶೌರ್ಯ. ಇದುವರೆಗೂ ಜೊತೆಯಲ್ಲಿರು, ಒಟ್ಟಿಗೆ ಮಲಗು ಎಂದು ಏನೇನೋ ಆಟವಾಡ್ತಾ ಇದ್ದೆ, ಈಗ ಬಾಯಿ ಬಿಟ್ಟು ಹೇಳದೆಯೇ ದೂರ ಹೋಗು ಎನ್ನುವ ಸೂಚನೆ ಕೊಡ್ತಾ ಇದೀಯಾ ಎಂದು ಐಕ್ಯ ಪ್ರಶ್ನಿಸಿದಾಗ ಅವಳನ್ನು ನೋಡಿದರೂ ನೋಡದಂತೆ ಎಡಗೈನಲ್ಲಿ ತನ್ನ ಫೋನ್ ಹಿಡಿಯುತ್ತಾನೆ ಶೌರ್ಯ. ಆಗ ಅವನಿಂದ ಫೋನ್ ಕಸಿದ ಐಕ್ಯ, ನಿನ್ನ ಜೊತೆ ಮಾತಾಡ್ತಾ ಇದ್ದೀನಿ ಕೇಳಿ, ಮಾತಾಡೋಕೆ ಇಷ್ಟ ಇಲ್ಲ ಅಂದರೆ ನೇರವಾಗಿ ಹೇಳು, ಅದು ಬಿಟ್ಟು ಹೀಗೆಲ್ಲ ಮಾಡಬೇಡ, ಗಾಯಾಳು ಮನುಷ್ಯ ನೀನು, ಅದಲ್ಲದೆ ಈ ಮನೆ ಈ ಬೆಡ್ ಎಲ್ಲವೂ ನಿನ್ನದು, ಹಾಗಾಗಿ ನೀನೇ ಇಲ್ಲಿ ಮಲಗು, ನಾನು ನಿನ್ನಿಂದ ದೂರ ಇರಬೇಕು ತಾನೇ, ದೂರವೇ ಇರ್ತೀನಿ ಎನ್ನುತ್ತಾ ಅವನನ್ನು ಎಬ್ಬಿಸಿ ಬೆಡ್ ಮೇಲೆ ಮಲಗಿಸಿ ತಾನೇ ಸೋಫಾ ಮೇಲೆ ಮಲಗುತ್ತಾಳೆ. ಆದರೂ ಫೋನ್ ತೆಗೆದುಕೊಂಡ ಶೌರ್ಯ ಇನ್ನೂ ನಿದ್ರೆ ಮಾಡಿರಲಿಲ್ಲ. ಅದಕ್ಕಾಗಿಯೇ ಐಕ್ಯ, ಹಾಗಾದರೆ ನನ್ನನ್ನು ಎಂದಿಗೂ ಕ್ಷಮಿಸುವುದೇ ಇಲ್ವಾ ನೀನು? ಪ್ಲೀಸ್ ಕ್ಷಮಿಸು ಶೌರ್ಯ, ಇಲ್ಲವಾದರೆ ನನಗೆ ಗಿಲ್ಟ್ ಕಾಡುತ್ತದೆ ಎಂದು ಮತ್ತೊಮ್ಮೆ ಮನವಿ ಮಾಡಿದರೆ ಅವಳಿಗೆ ಉತ್ತರಿಸಬೇಕಲ್ಲ ಎನ್ನುವಂತೆ ಫೋನನ್ನು ಪಕ್ಕಕ್ಕಿಟ್ಟು ಕಣ್ಣು ಮುಚ್ಚುತ್ತಾನೆ ಕೇಡಿ. ಅವನಿಗೆ ಕೇಳುವಂತೆಯೇ, ಆಯಿತು ಬಿಡು, ಇನ್ನು ನಾನು ಕೂಡ ಮಾತನಾಡಿಸುವುದಿಲ್ಲ, ನನ್ನತನವನ್ನು ಬಿಟ್ಟು ಇದುವರೆಗೂ ನಿನ್ನ ಹಿಂದೆ ಮುಂದೆ ಅಲೆದು ಕ್ಷಮೆ ಕೇಳಿದ್ದಾಯಿತು, ಆದರೂ ನೀನು ಕ್ಷಮಿಸುವುದಿಲ್ಲ ಅಂದರೆ ಮತ್ತೇನು ಮಾಡೋಕ್ಕೆ ಆಗಲ್ಲ, ನನ್ನ ಜೊತೆ ಮಾತಾಡೋಕ್ಕೆ ಇಷ್ಟವಿಲ್ಲ, ನನ್ನನ್ನು ನೋಡೋಕೆ ಕೂಡ ಇಷ್ಟವಿಲ್ಲ ಅಂತ ಹೀಗೆಲ್ಲ ಆಡ್ತಾ ಇದೆಯಾ ಅಲ್ವಾ, ಅದನ್ನೇ ಬಾಯಿ ಬಿಟ್ಟು ಹೇಳಿಬಿಡು, ನಿನ್ನ ಮನೆಯಲ್ಲೂ ಇರೋದು ಬೇಡ ಅನ್ನೋದಾದರೂ ಸರಿ, ನಾನು ಹೋಗ್ತೀನಿ, ಅದ್ಯಾರೋ ನರ್ಸನ್ನು ಕರೆಸಿಕೊಂಡಿದ್ಯಲ್ಲ ಅವಳನ್ನೇ ಕರೆಸಿಕೊ ಎನ್ನುವ ಹುಡುಗಿಯ ಕೊನೆಯ ಮಾತುಗಳ ಕಂಪನದಿಂದಲೇ ಅವಳು ಅಳುತ್ತಿದ್ದಾಳೆ ಎನ್ನುವುದು ಅವನ ಅರಿವಿಗೆ ಬಂದಿತ್ತು. ಆದರೂ ಅವಳ ಕಡೆ ನೋಡಲಿಲ್ಲ ಅವನು. ನೀನು ಇದೇ ಥರ ಆಡ್ತಾ ಇರು, ನಿನಗೆ ಹೇಳೋದಿಲ್ಲ ಕೇಳೋದಿಲ್ಲ, ನನ್ನ ಪಾಡಿಗೆ ನಾನು ಮನೆ ಬಿಟ್ಟು ಹೋಗ್ತೀನಿ ಎಂದು ಧಮಕಿ ಹಾಕಿದ ಐಕ್ಯ ನಿದ್ರೆಗೆ ಜಾರುತ್ತಾಳೆ.
ಮಾರನೆಯ ದಿನ ಬೆಳಗ್ಗೆ ಆಗಷ್ಟೇ ಕಣ್ಣು ತೆರೆದ ಶೌರ್ಯ ಆಕಳಿಸುತ್ತಾ ಟೈಮ್ ನೋಡಲು ಸಮಯ 9 ತೋರಿಸುತ್ತಿತ್ತು. ಏನಿವತ್ತು ಇವಳು ನನ್ನನ್ನು ಎಬ್ಬಿಸಿಲ್ಲ, ನನ್ನ ಮೇಲಿನ ಕೋಪಕ್ಕೆ ಸುಮ್ಮನಾಗಿದ್ದಾಳಾ ಎಂದುಕೊಂಡವನು ತಾನೇ ಕಷ್ಟದಲ್ಲಿ ಎದ್ದು ಬಾತ್ರೂಮ್ ಬಾಗಿಲು ತೆಗೆದು ನೋಡುತ್ತಾನೆ. ಅಲ್ಲಿ ಅವಳು ಮಿಂದು ಹೋಗಿದ್ದಾಳೆ ಎನ್ನುವುದಕ್ಕೆ ಸಾಕ್ಷಿಗಳಿತ್ತು. ಬಳಿಕ ಕೆಳಗೆ ಹೋದರೆ ಅಲ್ಲೆಲ್ಲೂ ಐಕ್ಯ ಇಲ್ಲ. ಎಲ್ಲಿಗೆ ಹೋದ್ಲು ಇವಳು ಎಂದುಕೊಂಡವನು ಗಾರ್ಡನ್ನಲ್ಲೆಲ್ಲ ಓಡಾಡಿ ಅವಳನ್ನು ಹುಡುಕುತ್ತಾನೆ. ಆದರೂ ಎಲ್ಲಿಯೂ ಅವಳ ಸುಳಿವಿಲ್ಲ. ಕೊನೆಗೆ ವಾಚ್ಮ್ಯಾನ್ ಹತ್ರ ಹೋಗಿ ಅವಳ ಬಗ್ಗೆ ವಿಚಾರಿಸಿದಾಗ, ಮೇಡಮ್ ಬೆಳಗ್ಗೆ ಬೆಳಗ್ಗೆಯೇ ಎಲ್ಲಿಗೋ ಹೋದರು ಸರ್, ಅದು ಕೂಡ ನಡ್ಕೊಂಡೇ ಹೋದರು ಎನ್ನುತ್ತಾನೆ ಆತ. ಓ, ಹಾಗಾದರೆ ನಿನ್ನೆ ಹೇಳಿದಂತೆಯೇ ಮನೆ ಬಿಟ್ಟು ಹೋಗಿದ್ದಾಳೆ ಅನಿಸುತ್ತೆ. ಇವಳು ಮಾತ್ರ ಹೀಗಾ ಅಥವಾ ಎಲ್ಲ ಹೆಂಗಸರು ಇದೇ ರೀತಿ ಗಂಡನೊಂದಿಗೆ ಕೋಪಿಸಿಕೊಂಡು ಮನೆ ಬಿಟ್ಟು ಹೋಗ್ತಾರಾ ಗೊತ್ತಿಲ್ವಲ್ಲ ಎಂದುಕೊಂಡವನು ತನ್ನ ಫೋನ್ ತೆಗೆದು ಅವಳಿಗೆ ಕರೆ ಮಾಡುತ್ತಾನೆ. ಆದರೆ ಐಕ್ಯ ಸ್ವೀಕರಿಸಲಿಲ್ಲ. ಮೂರ್ನಾಲ್ಕು ಬಾರಿ ಕರೆ ಮಾಡಿದ ಶೌರ್ಯ, ಎಷ್ಟು ಅಹಂಕಾರ ನೋಡು, ನಿನ್ನೆ ನಾನು ಅರ್ಧ ದಿನ ಮಾತನಾಡಲಿಲ್ಲ, ಅದಕ್ಕೆ ಇಷ್ಟು ಕೋಪ ಬಂದು ಬಿಡ್ತು ಇವಳಿಗೆ. ಅದೇ ಇವಳು ನನ್ನ ನಡತೆಯ ಬಗ್ಗೆ ಮಾತನಾಡಿದಾಗ ನನಗೆ ಕೋಪ ಬರೋದಿಲ್ವಾ ಎಂದು ತನ್ನಲ್ಲೇ ನುಡಿದು ಈಗ ಅವಳ ಅಪ್ಪನ ಮನೆಗೆ ಹೋಗಿ ಕರ್ಕೊಂಡು ಬರಬೇಕು ಎನ್ನುತ್ತಲೇ ಕಾರ್ ಸ್ಟಾರ್ಟ್ ಮಾಡುವ ಹೊತ್ತಿಗೆ ಐಕ್ಯ ನಡೆದುಕೊಂಡೇ ಮನೆಗೆ ಬರ್ತಾಳೆ. ಅವಳ ಕೈಯಲ್ಲಿ ಪೂಜೆಯ ಬುಟ್ಟಿ ಇತ್ತು. ಇವನನ್ನು ಕಂಡೊಡನೆ ಸಣ್ಣದಾಗಿ ಮುಗುಳ್ನಕ್ಕ ಐಕ್ಯ, ಸಾರಿ ಶೌರ್ಯ, ಬರೋದು ಸ್ವಲ್ಪ ತಡವಾಯಿತು, ದೇವಸ್ಥಾನಕ್ಕೆ ಹೋಗಿದ್ದೆ, ಬೇಗನೆ ಬರೋಣ ಅಂದ್ಕೊಂಡೆ, ಆದರೂ ಸ್ವಲ್ಪ ತಡವಾಗಿ ಹೋಯಿತು, ಮುಖ ತೊಳೆದಿದ್ದೀಯಾ ಎಂದು ಪ್ರಶ್ನಿಸಿದರೆ ಅದುವರೆಗೂ ಅವಳಿಲ್ಲ ಎಂದು ಚಡಪಡಿಸಿದವನು ಅವಳನ್ನು ಕರೆದುಕೊಂಡು ಬರಲು ರೆಡಿಯಾಗಿದ್ದವನು ಅವಳು ಮತ್ತೆ ತನ್ನನ್ನು ಮಾತನಾಡಿಸಿದ್ದು ಕಂಡು ಮತ್ತೆ ಮುಖ ದುಮ್ಮಿಸಿ ನಿಲ್ಲುತ್ತಾನೆ. ನೀನಂತೂ ಬದಲಾಗೋದೇ ಇಲ್ಲ ಬಿಡು ಎಂದವಳು ಮನೆಯೊಳಗೆ ಹೋದರೆ ತಾನೂ ಕೂಡ ನಿಧಾನವಾಗಿ ಮನೆಯೊಳಗೆ ಹೋಗುತ್ತಾನೆ. ಪೂಜೆ ಬುಟ್ಟಿಯನ್ನು ಅಲ್ಲೇ ಇಟ್ಟವಳು ಶೌರ್ಯನನ್ನು ಕರೆದುಕೊಂಡು ರೂಮಿಗೆ ಹೋಗಿ ಸ್ನಾನ ಮಾಡಿಸಿ ಮತ್ತೆ ಕೆಳಗೆ ಕರೆದುಕೊಂಡು ಬಂದು ದೇವರ ಕುಂಕುಮವನ್ನು ಹಣೆಯಲ್ಲಿಡಲು ಹೋದರೆ ಮುಖವನ್ನು ಪಕ್ಕಕ್ಕೆ ಹಾಕುತ್ತಾನೆ ಶೌರ್ಯ. ಹಲೋ ಗುರು, ಏನಿದು ನಾಟಕ? ಮುಖವನ್ನು ಪಕ್ಕಕ್ಕೆ ಹಾಕುವ ಕಾಯಿಲೆ ಶುರುವಾಗಿದೆ ಅನಿಸುತ್ತೆ ನನ್ನ ಗಂಡನಿಗೆ. ಇದಕ್ಕೆ ಒಳ್ಳೆಯ ಟ್ರೀಟ್ಮೆಂಟ್ ಯಾರು ಕೊಡ್ತಾರೆ ಗೊತ್ತಿಲ್ಲ. ಇವನು ಇದೇ ಥರ ಮಾಡ್ತಾಯಿದ್ರೆ ನಾನೇ ಕುತ್ತಿಗೆ ಮುರಿದು ಬಿಡ್ತೀನಿ ಎಂದು ಕದರಿದರೂ ಅವನ ಎರಡು ಕೆನ್ನೆಗೂ ಮುತ್ತಿಟ್ಟ ಹೆಣ್ಣು ಈ ಬಾರಿ ಹಣೆಗೂ ಮುತ್ತಿಟ್ಟು ಕುಂಕುಮ ಹಚ್ಚಿದರೆ ಸದ್ದಿಲ್ಲದೆ ಕುಂಕುಮ ಹಚ್ಚಿಸಿಕೊಂಡವನು ಪ್ರಸಾದಕ್ಕಾಗಿ ಬಾಯಿ ತೆರೆಯುತ್ತಾನೆ. ಕಳ್ಳ ಎಂದು ನಕ್ಕ ಐಕ್ಯ ತಿಂಡಿ ಮಾಡಲು ಹೋದರೆ ಇವನು ಲ್ಯಾಪ್ಟಾಪ್ ಹಿಡಿದು ಕೆಲಸದ ಕಡೆ ಗಮನ ಕೊಡುತ್ತಾನೆ. ಇಬ್ಬರು ಒಟ್ಟಿಗೆ ತಿಂಡಿ ತಿನ್ನುತ್ತಾರೆ. ಅವಳು ಮಧ್ಯಾಹ್ನದ ಅಡುಗೆಗೆ ತಯಾರಿ ಮಾಡುವಾಗ ತನಗೆ ಬಂದ ಕರೆಯನ್ನು ಸ್ವೀಕರಿಸಿದ ಶೌರ್ಯ ಸರಿಸುಮಾರು ಕಾಲು ಗಂಟೆ ಮಾತನಾಡಿ ಮುಗಿಸುತ್ತಾನೆ. ಆದರೆ ಅದರ ನಂತರ ಅವನ ವರಸೆಯೇ ಬದಲಾಗಿ ಹೋಗಿತ್ತು. ಅದುವರೆಗೂ ಅವಳನ್ನು ಕಾಡುವ ಸಲುವಾಗಿ ಮಾತು ಬಿಟ್ಟವನಂತೆ ನಟಿಸುತ್ತಿದ್ದವನು ಆ ಕರೆಯನ್ನು ಸ್ವೀಕರಿಸಿ ಮಾತನಾಡಿದ ನಂತರ ನಿಜವಾಗಿಯೂ ಅವಳೊಂದಿಗೆ ಮಾತು ಬಿಟ್ಟು ಬಿಡುತ್ತಾನೆ.
ಐಕ್ಯ ಅವನ ಕೆನ್ನೆಗೆ ಮುತ್ತಿಟ್ಟು ಕ್ಷಮೆ ಕೇಳಿದರೂ ಅವಳನ್ನು ಮಾತನಾಡಿಸಲೇ ಇಲ್ಲ ಇವನು. ಅಷ್ಟೇ ಅಲ್ಲ, ಅವಳು ಮುಟ್ಟಲು ಬಂದರೂ ಕೈಯನ್ನು ಒದರುತ್ತಿದ್ದ. ತಾನೇ ಕಷ್ಟಪಟ್ಟು ನಡೆಯುತ್ತಿದ್ದ. ಅಂದು ಇಡೀ ದಿನ ಹಾಗೆಯೇ ಆಡುತ್ತಾನೆ. ಐಕ್ಯ, ಬೆಳಗ್ಗೆವರೆಗೂ ಚೆನ್ನಾಗೇ ಇದೆಯಲ್ಲ, ಮತ್ತ್ಯಾಕೆ ಈ ರೀತಿ ಆಡ್ತಾ ಇದೆಯಾ, ಈಗ ಯಾವುದಾದರೂ ದೆವ್ವ ಮೆಟ್ಟಿಕೊಂಡು ಬಿಡ್ತಾ ಎಂದು ಕೇಳಿ ಕೇಳಿ ಸಾಕಾಗಿ ಹೋಗುತ್ತಾಳೆ. ಅಂದು ರಾತ್ರಿ ಕೂಡ ಇಬ್ಬರು ಬೇರೆ ಬೇರೆಯೇ ಮಲಗುತ್ತಾರೆ. ಮಾರನೆಯ ದಿನ ಬೆಳಗ್ಗೆಯೇ ಕೆಲಸಕ್ಕೆ ಹೊರಟು ನಿಲ್ಲುತ್ತಾನೆ ಶೌರ್ಯ. ಅವಳು ಏಳುವ ಮೊದಲೇ ಇವನು ತಯಾರಾಗಿದ್ದ. ಅರೆ ಶೌರ್ಯ, ನೀನಿನ್ನೂ ವಾಸಿಯಾಗಿಲ್ಲ, ಅಂಥದ್ರಲ್ಲಿ ಇಷ್ಟು ಬೇಗ? ಓ, ಏನಾದರೂ ಎಮರ್ಜೆನ್ಸಿ ಮೀಟಿಂಗ್ ಇದೆಯಾ? ನಾನು ಕೂಡ ಬರಲಾ? ಬೇಡವಾ? ಹೋಗಲಿ, ಕಾಫಿ ತಿಂಡಿ ಕೊಡ್ತೀನಿ ಇರು ಎಂದೆಲ್ಲ ಮಾತನಾಡಿದ ಐಕ್ಯ ಅಡುಗೆ ಮನೆಗೆ ಓಡಿದರೆ ಅವಳು ಅವನಿಗಾಗಿ ತಿಂಡಿ ಮಾಡುತ್ತಿದ್ದರೂ ಬೇಕೆಂದೇ ಅವಳಿಗೆ ಒಂದು ಮಾತನ್ನು ಹೇಳದೆ ಹೋದವನು ಅದರ ನಂತರ ಅವಳು ಎಷ್ಟೇ ಕರೆ ಮಾಡಿದರೂ ಸ್ವೀಕರಿಸಲೇ ಇಲ್ಲ. ಮಧ್ಯಾಹ್ನ ಅವನ ಆಫೀಸ್ಗೆ ತಾನೇ ಊಟ ತೆಗೆದುಕೊಂಡು ಹೋದ ಐಕ್ಯ, ನಾನೇ ತುತ್ತು ಕೊಡ್ಲಾ ಎಂದಾಗ ನಿನ್ನ ಊಟವೇ ನನಗೆ ಬೇಕಿಲ್ಲ ಎನ್ನುವಂತೆ ವಾಚ್ಮ್ಯಾನ್ನ ಕರೆದು ಅವನಿಗೇ ಊಟ ಕೊಡುತ್ತಾನೆ ಶೌರ್ಯ. ಅವನ ಈ ನಡೆಯಿಂದ ಬೇಸರವಾದರೂ ತೋರ್ಗೊಡದೆ ಸೀದಾ ಮನೆಗೆ ಬಂದ ಐಕ್ಯ ಮತ್ತೆ ಅವನಿಗಾಗಿ ಅವನಿಷ್ಟದ ಅಡುಗೆ ಮಾಡಿ ಕಾಯುತ್ತಾ ಕುಳಿತರೆ ತಡರಾತ್ರಿ ಮನೆಗೆ ಬಂದು ಅವಳು ಸಹಾಯ ಮಾಡುತ್ತೇನೆ ಎಂದರೂ ಅವಳನ್ನು ಹತ್ತಿರಕ್ಕೂ ಬಿಟ್ಟುಕೊಳ್ಳದವನು ತಾನೇ ಬಟ್ಟೆ ಬದಲಾಯಿಸಿ ಮಲಗಿಬಿಡುತ್ತಾನೆ. ಅವಳು ಊಟಕ್ಕೆ ಕರೆದರೂ ಎದ್ದು ಬಾರದವನು ನನ್ನ ಊಟವಾಯಿತು ಎಂದು ಕೂಡ ಹೇಳಲೇ ಇಲ್ಲ. ಮಾರನೆಯ ದಿನ ಅವನು ಎದ್ದು ಬಾತ್ರೂಮ್ ಹೊಕ್ಕಿದ ಕೂಡಲೇ ಕೆಳಗೆ ಹೋದ ಐಕ್ಯ ಅವನಿಗೋಸ್ಕರ ಕಾಫಿ ತಿಂಡಿ ಎಲ್ಲ ರೆಡಿ ಮಾಡಿ ಅವನು ಕೆಳಗೆ ಬಂದ ಕೂಡಲೇ ಡೈನಿಂಗ್ ಟೇಬಲ್ ಬಳಿ ಎಲ್ಲವನ್ನು ಇಟ್ಟರೂ ನೋಡಿಯೂ ನೋಡದಂತೆ ಹೋದವನು ಅವಳು ಮತ್ತೆ ಮಧ್ಯಾಹ್ನ ಊಟ ತಂದಾಗ ಮತ್ತೆ ವಾಚ್ಮ್ಯಾನ್ನ ಕರೆದು ಊಟ ಕೊಡುತ್ತಾನೆ. ರಾತ್ರಿಗೂ ಅದೇ ಕತೆ. ಒಟ್ಟಿನಲ್ಲಿ ಇವಳು ಅವನನ್ನು ಮಾತನಾಡಿಸುತ್ತಾ ಅವನ ಸನಿಹಕ್ಕೆ ಹೋದಷ್ಟು ಅವನೇ ದೂರ ಹೋಗುತ್ತಿದ್ದ. ಯಾಕೆ ಈ ರೀತಿ ಮಾಡ್ತಾ ಇದೆಯಾ ಶೌರ್ಯ ಎಂದು ಅವಳು ಕೈ ಹಿಡಿದ ಕೂಡಲೇ don't touch me, ನೀನು ಹೇಳಿದಂತೆ ನಾನು ಕಾಮುಕ ಮೃಗ ಅಲ್ವಾ, ನನ್ನಂತಹ ಮೃಗದ ಕೈಯನ್ನು ಮುಟ್ಟಬೇಡ, ಮೊದಲೇ ನನಗೆ ಅತ್ಯಾಚಾರಿಯ ಪಟ್ಟ ಕೊಟ್ಟಿದ್ದೀಯಾ ಎಂದು ಮುಖದ ಮೇಲೆ ಹೊಡೆದಂತೆ ಹೇಳುತ್ತಿದ್ದ. ಇದೇನು ಒಂದೆರಡು ದಿನದ ದಿನಚರಿಯಾಗಲಿಲ್ಲ. ಒಂದು ವಾರ ಪೂರ್ತಿ ಇದೇ ರೀತಿ ಆಡುವ ಶೌರ್ಯ ಅವಳನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿಬಿಟ್ಟಿದ್ದ. ಒಮ್ಮೊಮ್ಮೆಯಂತೂ ಅವಳನ್ನು ಮತ್ತವಳ ಮಾತುಗಳನ್ನೆಲ್ಲ ತಿರಸ್ಕರಿಸುತ್ತಿದ್ದ. ತಾನಾಡಿದ ಮಾತುಗಳು ಅವನನ್ನು ನೋಯಿಸಿದ್ದಕ್ಕೆ ಹೀಗೆಲ್ಲ ಆಡುತ್ತಿದ್ದಾನೆ ಎಂದುಕೊಂಡ ಐಕ್ಯ ಸಮಾಧಾನದಿಂದಲೇ ಸಾಕಷ್ಟು ಮಾತನಾಡಿ ನೋಡುತ್ತಾಳೆ. ಆದರೂ ಅವನದ್ದು ಮಾತ್ರ ದಿವ್ಯ ನಿರ್ಲಕ್ಷ್ಯವೇ ಸರಿ. ಒಂದು ವಾರದ ನಂತರವೂ ಅವನು ಅವಳನ್ನು ಮಾತನಾಡಿಸದೆ ಮನೆಯಿಂದ ಹೋಗುವಾಗ, ಇವತ್ತು ನಿನ್ನ ಬ್ಯಾಂಡೇಜ್ ಪಟ್ಟಿ ತೆಗಿಬೇಕು, ಒಟ್ಟಿಗೆ ಹೋಗೋಣ ಎಂದು ಕೇಳುತ್ತಾಳೆ ಐಕ್ಯ.
ಆದರೆ ತುಟಿ ಸೊಟ್ಟ ಮಾಡಿದ ಶೌರ್ಯ ನಿನ್ನ ಅಗತ್ಯವಿಲ್ಲ ನನಗೆ ಎನ್ನುವಂತೆ ಹೋದಾಗ, ಇವತ್ತು ಎರಡರಲ್ಲಿ ಒಂದು ತೀರ್ಮಾನ ಮಾಡಿಬಿಡ್ತೀನಿ, ಅವನಿಗೆ ನಾನು ಬೇಡ ಅನ್ನೋದಾದರೆ ಇಲ್ಲಿಂದ ಹೋಗಿಬಿಡ್ತೀನಿ ಎಂದುಕೊಂಡ ಹೆಣ್ಣು ಅವನು ಬರುವುದನ್ನೇ ಕಾಯುತ್ತಾ ಕುಳಿತಾಗ ಮಧ್ಯಾಹ್ನದ ಹೊತ್ತಿಗೆಲ್ಲ ತಾನೇ ಬ್ಯಾಂಡೇಜ್ ಪಟ್ಟಿ ತೆಗೆಸಿ ಬರುವ ಶೌರ್ಯ ಈ ಬಾರಿಯೂ ಅವಳನ್ನು ನೋಡಿಯೂ ನೋಡದಂತೆ ರೂಮಿಗೆ ಹೋಗುತ್ತಾನೆ. ಅವನ ಹಿಂದೆಯೇ ಹೋದ ಐಕ್ಯ, ನಾನು ನಿನ್ನೊಡನೆ ಮಾತನಾಡಬೇಕು ಎಂದಾಗ ಅದಕ್ಕೂ ನನಗೂ ಸಂಬಂಧವೇ ಇಲ್ಲವೇನೋ ಎನ್ನುವಂತೆ ಟವಲ್ ಹಿಡಿದು ಹೋಗುತ್ತಿದ್ದ ಶೌರ್ಯನನ್ನು ಒಮ್ಮೆಲೆ ಅಪ್ಪಿದವಳು ಸಣ್ಣದಾಗಿ ಬಿಕ್ಕುತ್ತಾ, ಸಾರಿ, ರಿಯಲಿ ಸಾರಿ, ಇನ್ಯಾವತ್ತೂ ಹಾಗೆಲ್ಲ ಮಾತಾಡಲ್ಲ, ಇದೊಂದು ಸಲ ನನ್ನನ್ನು ಕ್ಷಮಿಸಿಬಿಡು ಶೌರ್ಯ, ನನ್ನನ್ನು ಈ ರೀತಿ ಇಗ್ನೋರ್ ಮಾಡಬೇಡ, ನನಗೆ ಹಿಂಸೆ ಅನಿಸುತ್ತೆ. ನಾನಾಡಿದ ಮಾತುಗಳು ನಿನ್ನನ್ನು ಇಷ್ಟೊಂದು ಹರ್ಟ್ ಮಾಡಿದೆ ಅಂತ ಗೊತ್ತಿರಲಿಲ್ಲ, ಬೇರೆ ಏನಾದರೂ ಶಿಕ್ಷೆ ಕೊಡು, ಆದರೆ ನನ್ನನ್ನು ಇಗ್ನೋರ್ ಮಾತ್ರ ಮಾಡಬೇಡ, ನನಗೆ ತಡೆಯೋಕೆ ಆಗಲ್ಲ ಎನ್ನುತ್ತಿದ್ದ ಹೆಣ್ಣನ್ನು ತನ್ನಿಂದ ದೂರ ಸರಿಸಿದವನು ಯಾಕೆ ಎನ್ನಲು, ಯಾಕೆ ಅಂದರೆ ನಾನು ನಿನ್ನ ಹೆಂಡತಿ, ನೀನು ನನ್ನ ಗಂಡ, ಹೆಂಡತಿಯನ್ನು ಗಂಡ ಇಗ್ನೋರ್ ಮಾಡಿದರೆ ಅವಳಿಗೆ ಬೇಸರ ಆಗಲ್ವಾ ಎಂದವಳ ಉತ್ತರ ಅವನಿಗೆ ತೃಪ್ತಿ ಕೊಡಲಿಲ್ಲ. ಅದಕ್ಕೆ ವ್ಯಂಗ್ಯವಾಗಿ ನಗುತ್ತಾ, ಹೆಂಡತಿ ಎಷ್ಟು ದಿನಕ್ಕೆ? ಇನ್ನು 1.5 ತಿಂಗಳಿಗೆ ತಾನೇ, ಮತ್ತ್ಯಾಕೆ ಸಾರಿ ಕೇಳ್ತಾ ಇದೆಯಾ ಐಕ್ಯ? ಇನ್ನೊಂದೂವರೆ ತಿಂಗಳ ನಂತರ ನೀನ್ಯಾರೋ ನಾನ್ಯಾರೋ ತಾನೇ ಎಂದವನನ್ನು ಮತ್ತೆ ಅಪ್ಪಿದವಳು, ಹಾಗಾದರೆ 1.5 ತಿಂಗಳ ನಂತರ ನನ್ನನ್ನು ದೂರ ಮಾಡ್ತೀಯಾ? ನಿಂಗೆ ಈ ನಿನ್ನ ಹೆಂಡತಿ ಬೇಡವಾ ಎಂದು ಪ್ರಶ್ನಿಸಿದರೆ ಅವಳ ಪ್ರಶ್ನೆಯೇ ಅವನಿಗೆ ಉತ್ತರ ಕೊಟ್ಟಿತ್ತು. ಆದರೂ ನಾನೇನು ದೂರ ಮಾಡೋದು, ನೀನೇ ನನ್ನನ್ನು ಬಿಟ್ಟು ಹೋಗಲು ಕಾಯ್ತಾ ಇದೆಯಲ್ಲ ಎಂದು ಮತ್ತೆ ಪ್ರಶ್ನಿಸುತ್ತಾನೆ ಶೌರ್ಯ. ಏನಿಲ್ಲ, ನೀನೇ ನನ್ನನ್ನು ದೂರ ಮಾಡ್ತಾ ಇಗ್ನೋರ್ ಮಾಡ್ತಾ ಇದೀಯಾ, ನೀನು ನನ್ನೊಂದಿಗೆ ಮಾತನಾಡದೆ ಒಟ್ಟು 15 ದಿನಗಳೇ ಆಯಿತು ಶೌರ್ಯ ಎಂದವಳು ಅಳುತ್ತಾ ತನ್ನ ಮೂಗನ್ನು ಅವನ ಶರ್ಟ್ಗೆ ಉಜ್ಜಿದರೆ, ಇನ್ನೇನು ಮಾಡಲಿ ಐಕ್ಯ, ನಿಂಗೆ ನಾನು ಹತ್ತಿರ ಬಂದರೆ ಕಷ್ಟ, ಮುಟ್ಟಿದ್ರೆ ಕೋಪ, ಅದಕ್ಕೆ ದೂರ ಹೋಗೋದು, ಇದೇ ಒಂಥರ ಚೆನ್ನಾಗಿದೆ ಬಿಡು ಎಂದವನಿಗೆ, ಹ್ಞೂ ಇದೆಲ್ಲ ಚೆನ್ನಾಗಿಲ್ಲ, ನೀನು ಮೊದಲಿನಂತೆಯೇ ಇರಬೇಕು, ನನ್ನನ್ನು ಕಾಡಿಸುತ್ತಾ ರೇಗಿಸುತ್ತಾ ಆಗಾಗ ಲೇ ಹೆಂಡತಿ ಅಂತಲೇ ಕರಿಬೇಕು, ನೀನು ನನ್ನ ಹೆಸರಿಡಿದು ಕರೆದರೆ ಕೇಳೋಕೆ ಚಂದ ಇಲ್ಲ ಎನ್ನುತ್ತಾ ಅವನಿಂದ ಹಿಂದೆ ಸರಿದ ಐಕ್ಯ, ಮತ್ತೆ ಮತ್ತೆ ನಾವು ನಮ್ಮ ಮದುವೆಗೆ ಒಂದು ಅವಕಾಶ ಕೊಟ್ಟು ನೋಡೋಣವಾ ಎಂದು ಕೇಳಿದಾಗ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ಬಹಳ ಕೂಲಾಗಿ ನಗುತ್ತಾ ಅವಳನ್ನೇ ನೋಡುವ ಶೌರ್ಯ, ಹಾಗಾದರೆ ಆ ಅಗ್ರಿಮೆಂಟ್ ಎನ್ನಲು ತಲೆ ತಗ್ಗಿಸಿದ ಐಕ್ಯ, ಅಗ್ರಿಮೆಂಟ್ನ ಹರಿದು ಬಿಡು ಶೌರ್ಯ ಎಂದು ಮೆತ್ತಗೆ ಹೇಳುತ್ತಾಳೆ. ಅವಳ ಮಾತಿಗೆ ಹುಬ್ಬೇರಿಸಿದವನು ಅಗ್ರಿಮೆಂಟ್ನ ಹರಿದು ಮುಂದೆ ಎನ್ನಲು ಉತ್ತರಿಸಲಿಲ್ಲ ಐಕ್ಯ.
ನಾಚಿಕೆ ಆಗ್ತಾ ಇದೆಯಾ ಹೆಂಡತಿ? ಅಗ್ರಿಮೆಂಟ್ನ ಹರಿದು ನಾವು ಸಂಪೂರ್ಣವಾಗಿ ಗಂಡ ಹೆಂಡತಿ ಆಗಬೇಕು ಅಂತ ಹೇಳ್ತಾ ಇದೀಯಾ ಎಂದು ಪ್ರಶ್ನಿಸಿದ ಶೌರ್ಯನ ನೋಡದ ಹೆಣ್ಣು, ಅದಕ್ಕೆ ಅದೇ ಅರ್ಥ ಎಂದರೆ ಅವಳ ಗಲ್ಲವನ್ನು ಮೆಲ್ಲಗೆ ಮೇಲೆತ್ತಿದ ಶೌರ್ಯ, ನಿನ್ನ ಪ್ರಕಾರ ಪ್ರೀತಿ ಇಲ್ಲದ ದಾಂಪತ್ಯ ವ್ಯಭಿಚಾರಕ್ಕೆ ಸಮ ತಾನೇ ಎಂದರೆ ಈ ಬಾರಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ಐಕ್ಯ ನೇರವಾಗಿ I love you ಶೌರ್ಯ ಎನ್ನುತ್ತಾಳೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕತೆ ಬಗ್ಗೆ ಒಂದೆರಡು ಸಾಲನ್ನ ಕಮೆಂಟ್ ಮಾಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.